ಸರ್ಕಾರ ಉದ್ದೇಶ ಸರಿ ಇದೆ, ಆದರೆ ಅದಕ್ಕೆ ಕೊಡ್ ರೈತರಲ್ಲಿ ಬರ್ತಕ್ಕಂಥ ಮಾನದಂಡ ಮಾರ್ಚ್ ಏಪ್ರಿಲ್ದಲ್ಲಿ ರೈತರಲ್ಲಿ ಹಣ ಬರ್ಬೋದು. ಅದೇ ರೀತಿ ಇವತ್ತು ಕಾರ್ಖಾನೆಗಳಿಗೆ ಕಬ್ಬು ಹಾಕಿ ನಾಲ್ಕು ತಿಂಗಳಾದರೂ ಪೇಮೆಂಟ್ ಆಗಿಲ್ಲ. ನಾವು ಸಮಯಕ್ಕೆ ಅಸಲನ್ನು ಕಟ್ಟದೇ ಇದ್ದಾಗ ನಾವು ಬಡ್ಡಿ ಮನ್ನಾ ಆ ಸವಲತ್ತಿನಿಂದ ವಂಚಿತರಾಗ್ತೀವಿ, ಮತ್ತೆ ಸಾಲದ ಸುಳಿಯಲ್ಲಿ ಸಿಲುಕ್ತೀವಿ. ಆದರೆ ಅದೇ ಕಾರ್ಖಾನೆಗಳು ಇವತ್ತು ಕಬ್ಬಿನ ಬೆಳೆ ನವೆಂಬರ್ ಡಿಸೆಂಬರ್ಲಿಂದ ಕಾರ್ಖಾನೆಗಳು ಕ್ರಷಿಂಗ್ ಆರಂಭಿಸಿ ನಾಲ್ಕು ತಿಂಗಳಾದರೂ ಇಲ್ಲಿವರೆಗೆ ರೈತರ ಹಣ ಪಾವತಿ ಮಾಡಿಲ್ಲ. ರೈತರು ಯಾವ ಆಧಾರದ ಮೇಲೆ ಎಲ್ಲಿಂದ ಹಣ ತಂದು ಕಟ್ಟಬೇಕು? ಮೊದಲೇ ಅವರಿಗೆ ಬರಗಾಲದ ಪರಿಸ್ಥಿತಿಯಲ್ಲಿ ಬಹಳಷ್ಟು ತೊಂದರೆಯಲ್ಲಿದ್ದಾನೆ. ಕಬ್ಬನ್ನು ಕರೆ ಕ್ರಷಿಂಗ್ ಮಾಡಿದ ನಂತರ ಹದಿನೈದು ದಿವಸದಲ್ಲಿ ಪೇಮೆಂಟ್ ಮಾಡ್ಬೇಕನ್ನುವಂಥ ಸರ್ಕಾರದ ಕಾನೂನಿದೆ. ಅವರಿಗೆ ಯಾವ ಮಾನದಂಡ ಇದೆ? ಅವ್ರೇನು ಇಂಟ್ರೆಸ್ಟ್ ಹಾಕಿ ನಮ್ಗೆ ಕೊಡ್ತಾರಾ? ಇವತ್ತು ನಮ್ಮ ಕರ್ನಾಟಕ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಬೆಳಗಾವಿ ಅಧಿವೇಶನದಲ್ಲಿ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಿ ಅಂತ ಇಡೀ ರಾಜ್ಯದ ರೈತರು ಒತ್ತಾಯ ಮಾಡಿದಾಗ ನಾಲ್ಕೈದು ವರ್ಷಗಳಿಂದ ಒಂದು ವರ್ಷ ಅತಿವೃಷ್ಟಿ, ಇನ್ನೊಂದು ವರ್ಷ ಅನಾವೃಷ್ಟಿ, ಹೀಗೆ ಕೆಲವೊಂದು ಭಾಗ ಅತಿವೃಷ್ಟಿಯಲ್ಲಿ ತುತ್ತಾದರೆ ಕೆಲವೊಂದು ಭಾಗಗಳು ಅನಾವೃಷ್ಟಿಗೆ ತುತ್ತಾಗಿವೆ. ಈ ವರ್ಷ ಸಂಪೂರ್ಣ ಎಂಬತ್ತೈದರಿಂದ ತೊಂಬತ್ತು ಪ್ರತಿಶತ ರಾಜ್ಯದ ಎಲ್ಲ ತಾಲೂಕುಗಳು ಬರಪೀಡಿತ ಆಗಿವೆ. ಸರ್ಕಾರನೇ ಬರಗಾಲ ಅಂತ ಘೋಷಣೆ ಮಾಡಿದೆ. ಆದರೆ ಬಡ ರೈತರು ಸುಸ್ತಿ ಸಾಲಗಾರರಾಗಿ ಸಹಕಾರ ಸಂಘಗಳ ಮಧ್ಯಮಾವಧಿ ಸಾಲ, ದೀರ್ಘಾವಧಿ ಸಾಲಗಳ ಬಡ್ಡಿ ಮನ್ನಾ ಮಾಡಿ ರೈತರಿಗೆ ಮೇಲೆತ್ತಬೇಕು ಅನ್ನುವಂಥ ಒಂದೇನು ಉದ್ದೇಶ ಸರ್ಕಾರ ಮಾಡಿದೆ. ಅದಕ್ಕೆ ರೈ ಸರ್ಕಾರಕ್ಕೆ ಇಡೀ ರೈತರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಆದರೆ ಇವತ್ತು ಯಾವ ಮಾನದಂಡದ ಆಧಾರದ ಮೇಲೆ ಫೆಬ್ರವರಿ ಇಪ್ಪತ್ತೊಂಬತ್ತರವರೆಗೆ ಅಸಲು ಕಟ್ಟಿದರೆ ಮಾತ್ರ ಬಡ್ಡಿ ಮನ್ನಾ ಅನ್ನುವಂಥ ಘೋಷಣೆ ಮಾಡಿದೆ, ಇದು ನಮಗೆ ಅರ್ಥ ಆಗ್ತಾ ಇಲ್ಲ. ರೈತರ ಬೆಳೆಗಳು ಹೊಲದಿಂದ ಖುಷ್ಕಿ ಪ್ರದೇಶದ ರೈತರ ಬೆಳೆಗಳು ಮಾರ್ಚ್ ಮತ್ತು ಏಪ್ರಿಲ್ನಲ್ಲಿ ಕಟಾವು ಆಗ್ತವೆ. ಭತ್ತ ಇರ್ಬೋದು, ಕಡಲೆ ಇರ್ಬೋದು, ಜೋಳ ಇರ್ಬೋದು, ಕುಸುಬಿ ಇರ್ಬೋದು, ಹಾಗೂ ನೀರಾವರಿ ಪ್ರದೇಶದ ಕಬ್ಬು ಬೆಳೆ ಇರ್ಬೋದು. ಇವತ್ತು ಕಬ್ಬಿನ ಬೆಳೆ ನವೆಂಬರ್ ಡಿಸೆಂಬರ್ಲಿಂದ ಕಾರ್ಖಾನೆಗಳು ಕ್ರಷಿಂಗ್ ಆರಂಭಿಸಿ ನಾಲ್ಕು ತಿಂಗಳಾದರೂ ಇಲ್ಲಿವರೆಗೆ ರೈತರ ಪೇಮೆಂಟ್ ಹಣ ಪಾವತಿ ಮಾಡಿಲ್ಲ. ರೈತರು ಯಾವ ಆಧಾರದ ಮೇಲೆ ಎಲ್ಲಿಂದ ಹಣ ತಂದು ಕಟ್ಟಬೇಕು? ಮೊದಲೇ ಅವರಿಗೆ ಬರಗಾಲದ ಪರಿಸ್ಥಿತಿಯಲ್ಲಿ ಬಹಳಷ್ಟು ತೊಂದರೆಯಲ್ಲಿದ್ದಾನೆ. ಸರ್ಕಾರ ಉದ್ದೇಶ ಸರಿ ಇದೆ, ಆದರೆ ಅದಕ್ಕೆ ಕೊಡ್ ರೈತರಲ್ಲಿ ಬರ್ತಕ್ಕಂಥ ಮಾನದಂಡ ಮಾರ್ಚ್ ಏಪ್ರಿಲ್ದಲ್ಲಿ ರೈತರಲ್ಲಿ ಹಣ ಬರ್ಬೋದು.
ಅದೇ ರೀತಿ ಇವತ್ತು ಕಾರ್ಖಾನೆಗಳಿಗೆ ಕಬ್ಬು ಹಾಕಿ ನಾಲ್ಕು ತಿಂಗಳಾದರೂ ಪೇಮೆಂಟ್ ಆಗಿಲ್ಲ. ನಾವು ಸಮಯಕ್ಕೆ ಅಸಲನ್ನು ಕಟ್ಟದೇ ಇದ್ದಾಗ ನಾವು ಬಡ್ಡಿ ಮನ್ನಾ ಆ ಸವಲತ್ತಿನಿಂದ ವಂಚಿತರಾಗ್ತೀವಿ, ಮತ್ತೆ ಸಾಲದ ಸುಳಿಯಲ್ಲಿ ಸಿಲುಕ್ತೀವಿ. ಆದರೆ ಅದೇ ಕಾರ್ಖಾನೆಗಳು ಕಬ್ಬನ್ನು ಕರ ಕ್ರಷಿಂಗ್ ಮಾಡಿದ ನಂತರ ಹದಿನೈದು ಹದಿನೈದು ದಿವಸದಲ್ಲಿ ಪೇಮೆಂಟ್ ಮಾಡಬೇಕನ್ನುವಂಥ ಸರ್ಕಾರದ ಕಾನೂನಿದೆ. ಅವರಿಗೆ ಯಾವ ಮಾನದಂಡ ಇದೆ? ಅವರೇನು ಇಂಟ್ರೆಸ್ಟ್ ಹಾಕಿ ನಮ್ಗೆ ಕೊಡ್ತಾರಾ? ಇವತ್ತು ಸರ್ಕಾರ ವಿಚಾರ ಮಾಡಬೇಕಾಗಿದೆ. ಯಾವ್ಯಾವುದೋ ಯೋಜನೆಗಳಿಗೆ ಬೇಕಾದಂಥ ಸವಲತ್ತುಗಳನ್ನು ಕೊಡ್ತಾ ಇದ್ರಿ, ಆದರೆ ರೈತರಿಗೆ ಮಾತ್ರ ಹೆಸರಿಗೆ ಮಾತ್ರ ಬಡ್ಡಿ ಮನ್ನಾ ಅವಧಿ ಅಂದರೆ ಕೆಲವೇ ರೈತರು ಕಟ್ಟಬೇಕು, ನಾವು ಬಡ್ಡಿ ಮನ್ನಾ ಮಾಡಿವೆ ಅಂತ ಚುನಾವಣೆಯಲ್ಲಿ ಹೇಳ್ಕೋಬೇಕನ್ನುವಂಥ ಭಾವನೆ ದೃಷ್ಟಿಯಲ್ಲಿ ಇಟ್ಕೊಂಡು ಸರ್ಕಾರ ಈ ರೀತಿ ಫೆಬ್ರವರಿ ಕೊಟ್ಟಿದೆ. ಯಾವಾಗೂ ಹಿಂದೆ ಅನೇಕ ಸಾರಿ ರೈತರ ಆರ್ಥಿಕ ಸಂಕಷ್ಟದಲ್ಲಿದ್ದಾಗ ಮಾರ್ಚ್ ಏಪ್ರಿಲ್ವರೆಗೆ ಕೊಟ್ಟಿದ್ದಂಥ ಉದಾಹರಣೆಗಳಿವೆ. ಇದು ಏನು ಮಾಡ್ಯಾರ, ಇದು ಬಹಳಷ್ಟು ದೊಡ್ಡ ತಪ್ಪಾಗಿದೆ. ಕೂಡಲೇ ಸರ್ಕಾರ ಏಪ್ರಿಲ್ವರೆಗೆ ಬಡ್ಡಿ ಮನ್ನಾ ಅವಧಿಯನ್ನು ವಿಸ್ತರಣೆ ಮಾಡಬೇಕು ಹಾಗೂ ಕಾರ್ಖಾನೆಗಳಿಂದ ಕಬ್ಬನ್ನು ಪೂರೈಸಿದ ರೈತರಿಗೆ ಪೇಮೆಂಟ್ ಮಾಡಿಸ್ಬೇಕು. ಯಾವ ಕಾರ್ಖಾನೆಗಳು ಹದಿನೈದು ದಿವಸ ಮೇಲ್ಪಟ್ಟು ಕಬ್ಬು ರೈತರಿಗೆ ಕಬ್ಬಿನ ಹಣ ಕೊಟ್ಟಿಲ್ಲೋ ಅವರಿಂದ ಶೇಕಡ ಹದಿನೈದು ಹದಿನಾಲ್ಕು ಪರ್ಸೆಂಟ್ ಸರ್ಕಾರ ಕಾನೂನಿನಂತೆ ಆ ಬಡ್ಡಿ ಸಹಿತ ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಕೂಡಲೇ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಒಂದೇ ದಿವಸ ಉಳಿದಿದೆ ರೈತರಿಗೆ ಕಟ್ಟಲಿಕ್ಕೆ. ಇವತ್ತು ಸೊಸೈಟಿಗಳಿಂದ, ಸಹಕಾರ ಸಂಸ್ಥೆಗಳಿಂದ ರೈತರ ಮನೆಗೆ ವಸೂಲಿಗಾಗಿ ಸ ಪಿ ಕೆ ಪಿ ಎಸ್ನವರು, ಡಿ ಸಿ ಸಿ ಬ್ಯಾಂಕ್ನವರು ಅಲೆದಾಡ್ತಾ ಇದ್ದಾರೆ. ರೈತನಿಗೆ ಎಲ್ಲೇ ಸಾಲ ತರಬೇಕಾದರೂ ಮತ್ತೊಬ್ಬ ರೈತ ನಮ್ಮ ಕಬ್ಬಿನ ಹಣ ಬರಲಿಕ್ಕೆ ಕೊಡ್ತೀನಿ ಅಥವಾ ನಮ್ಮ ಬೆಳೆ ಮಾರಿ ಕೊಡ್ತೀನಿ, ಕಡ್ಲಿ ಮಾರಿ ಕೊಡ್ತೀನಿ ಅಂತ ಇನ್ನೂ ಎಷ್ಟೋ ರೈತರ ರಾಶಿಗಳು ಹೊಲದಲ್ಲೇ ಇವೆ. ಕೂಡಲೇ ತಮಗೆ ರೈತರ ಬಗ್ಗೆ ಸಂಪೂರ್ಣ ಕಳಕಳಿ ಇದ್ದಾಗ ನೀವು ಅವಧಿಯನ್ನು ವಿಸ್ತರಣೆ ಮಾಡಬೇಕು, ರೈತರಿಗೆ ಅನುಕೂಲ ಮಾಡಬೇಕು. ಒಂದು ವೇಳೆ ಇವತ್ತ ಬೇಕಾದಷ್ಟು ತಾವು ಭಾಗ್ಯಗಳು ಕೊಟ್ಟಿದ್ರಿ, ನಾವು ಸರ್ಕಾರಕ್ಕೆ ಯಾಕೆ ಕೊಟ್ರಿ ಅಂತ ಕೇಳ್ತಾ ಇಲ್ಲ. ಆದರೆ ನಿಜವಾಗಿ ರೈತರು ಸಾಲದ ಸುಳಿಯಲ್ಲಿ ಏನು ಸಿಕ್ಕಾನ, ದನಗಳು ಇರ್ಬೋದು, ಎಮ್ಮೆ ಸಾಲ ಇರ್ಬೋದು, ಪೈಪ್ಲೈನ್ ಇರ್ಬೋದು, ಎಷ್ಟೋ ಜನ ಬೋರ್ ಹೊಡೆದು ಬೋರ್ ಫೇಲ್ ಆಗಿವೆ, ಬಾಕಿ ಅವನ ಮೇಲೆ ಹಾಗೆ ಉಳಿದಿದೆ. ಟ್ರ್ಯಾಕ್ಟರ್ಗಳು ತಂದು ಅಲ್ಲಿ ಅವರು ಕಡಿಮೆ ಜಮೀನಿನ ಮೇಲೆ ಟ್ರ್ಯಾಕ್ಟರ್ ತಂದು ಏನೋ ಉಳುಮೆ ಮಾಡಬೇಕಂದಾಗ ಅಸ್ತವ್ಯಸ್ತ ಆಗಿ ಇವತ್ತು ನಾಲ್ಕು ಪಟ್ಟು ಸಾಲ ಆಗಿದೆ. ಅವರನ್ನು ರಕ್ಷಣೆ ಮಾಡಬೇಕಾದ್ರೆ ಸರ್ಕಾರ ಏಪ್ರಿಲ್ವರೆಗೆ ವಿಸ್ತರಣೆ ಮಾಡಬೇಕು. ಬರೀ ಕಾಟಾಚಾರಕ್ಕೆ ಮಾಡಿದರೆ ಇದು ಸರಿಯಲ್ಲ. ಇವತ್ತು ನಮ್ಮ ಸನ್ಮಾನ್ಯ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವ ಶಿವಕುಮಾರ್ ಅವರು ಇರ್ಬೋದು, ರೈತರ ಜೊತೆ ನಾವು ಇದ್ದೀವಿ ಅಂತ ಹೇಳ್ತಾ ಇದ್ರಿ. ನಿಜವಾಗಿ ನೀವು ರೈತರ ಜೊತೆ ಇದ್ದಿದ್ದರೆ ಎಪ್ ಕೂಡಲೇ ಏಪ್ರಿಲ್ವರೆಗೆ ಆ ರೈತರ ಒಂದು ಅಸಲು ಕಟ್ಟಿ ಬಡ್ಡಿ ಮನ್ನಾ ಅವಧಿಗೆ ವಿಸ್ತರಣೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಅತ್ಯಂತ ಕಡು ಬಡವರು ಇದರಲ್ಲಿ ಸಿಕ್ಬಿಡ್ತಾರೆ. ಕೆಲವೊಂದು ಅಡ್ಜಸ್ಟ್ಮೆಂಟ್ ಇದ್ದಂಥವ್ರು ಎಲ್ಲಿಂದ ತಂದು ತುಂಬಬಹುದು, ಆದರೆ ರೈತರಿಗೆ ಏನು ಕಬ್ಬಿನ ಪೇಮೆಂಟ್ ಇದೆ, ಬೆಳೆಗಳು ತೆಗೆದಿರ್ಬೋದು. ಇದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ರೈತರ ಬಡ್ಡಿ ಮನ್ನಾ ಅವಧಿಯನ್ನು ವಿಸ್ತರಣೆ ಮಾಡಬೇಕು. ಅದೇ ರೀತಿ ಇವತ್ತು ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ರೈತರಿಗೆ ಬರಗಾಲ ಬಿದ್ದಾಗ ಮೂವತ್ತು ದಿವಸದ ಒಳಗಾಗಿ ಅವರಿಗೆ ಪರಿಹಾರ ಹಣ ಕೊಡ್ತಕ್ಕಂಥದ್ದು ಸರ್ಕಾರ ಮಾಡಬೇಕು. ನೀವು ಯಾಕೆ ಮಾಡ್ತಾ ಇಲ್ಲ? ಇವತ್ತು ಬರಗಾಲ ಘೋಷಣೆ ಮಾಡಿದ್ರಿ, ಎಷ್ಟು ದಿವಸದಲ್ಲಿ ಹಣ ಕೊಡಬೇಕನ್ನುವಂಥ ಕಾನೂನಿದೆ, ಅದಕ್ಕೆ ಅದು ಬಂದಿಲ್ಲ, ಇದು ಬಂದಿಲ್ಲ, ಸರ್ಕಾರ ಹತ್ತಿರ ಹಣ ಇಲ್ಲ ಅಂತ್ರಿ. ಮತ್ತು ಒಬ್ಬ ಸಾಮಾನ್ಯ ದೇಶಕ್ಕೆ ಅನ್ನ ಬೆಳೆಯುವ ರೈತ ಯಾವ ರೀತಿ ಆ ಸಮಯದಲ್ಲಿ ಕಟ್ಬೋದು ಅನ್ನುವಂಥದ್ದು ತಾವು ವಿಮರ್ಶೆ ಮಾಡಬೇಕಾಗಿದೆ. ಇವತ್ತು ರಾಜ್ಯದ ಎಲ್ಲ ಶಾಸಕರು ತಮ್ಮ ರಾಜ್ಯದ, ತಮ್ಮ ಭಾಗದ, ತಮಗೆ ಮತ ಕೊಟ್ಟಂಥ ರೈತರ ಉದ್ಧಾರ ನಿಮ್ಮ ಬಳಿ ಏನಾದರೂ ಇದ್ದರೆ ನೀವು ಕೂಡಲೇ ಎಲ್ಲ ಶಾಸಕರು ಪಕ್ಷ ಭೇದ ಮರೆತು ಈ ಸರ್ಕಾರದ ಒಂದು ಮಹತ್ ಮಹತ್ವಾಕಾಂಕ್ಷಿ ಯೋಜನೆ ಇದೆ, ಅದರ ಲಾಭವನ್ನು ಪ್ರತಿಯೊಬ್ಬ ರೈತರಿಗೆ ಮುಟ್ಟತಕ್ಕಂಥ ಕೆಲಸ ಮಾಡಬೇಕು. ರೈತರನ್ನು ಸಾಲದಿಂದ ಋಣಮುಕ್ತಿ ಮಾಡ್ಲಿಕ್ಕೆ ತಾವು ಮಾಡಬೇಕಂತ ನಾನು ಈ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಇವತ್ತು ರೈತರಿಗೆ ಏನಾದರೂ ಇದ್ದರೆ ಬರೀ ಮಾಧ್ಯಮಗಳ ಮಾತ್ರ ರೈತರಿಗೆ ಬೆನ್ನೆಲುಬಾಗಿ ಬೆಳಕಿಗೆ ತರ್ತಕ್ಕಂಥದ್ದು.